ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗಿದೆ. ನೀವು ಕರ್ನಾಟಕದಲ್ಲಿ ಬಡ ಕುಟುಂಬದಿಂದ ಬಂದಿದ್ದೀರಾ? ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ಈ ಮಾಹಿತಿ ನಿಮಗೆ ಖಂಡಿತ ಉಪಯೋಗ ಆಗುತ್ತೆ. ಈ ಭಾಗ್ಯಲಕ್ಷ್ಮಿ ಯೋಜನೆಗೆ ಯಾರು ಅರ್ಹರು, ಎಷ್ಟು ಹಣ ಸಿಗತ್ತೆ, ಹೇಗೆ ಅರ್ಜಿಯನ್ನು ಹಾಕಬೇಕು ಎಲ್ಲವನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಭಾಗ್ಯಲಕ್ಷ್ಮಿ ಯೋಜನೆ ಇದು ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗಿದೆ. ಇದರ ಉದ್ದೇಶ ಬಡ ಕುಟುಂಬದಲ್ಲಿ ಜನಿಸಿದ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಸಹಾಯವನ್ನು ನೀಡೋದು ಮತ್ತು ಹೆಣ್ಣು ಮಕ್ಕಳನ್ನು ಪೋಷಿಸಲು, ಶಿಕ್ಷಣ ನೀಡಲು, ಅವರ ಭವಿಷ್ಯವನ್ನು ಭದ್ರಪಡಿಸಲು ಸರ್ಕಾರದಿಂದ ಹಣಕಾಸು ಸಹಾಯವನ್ನು ಮಾಡೋದು. ಈ ಭಾಗ್ಯಲಕ್ಷ್ಮಿ ಯೋಜನೆಯ ಅರ್ಹತೆಯನ್ನು ಪಡೆಯೋಕೆ ಕೆಲವು ನಿಯಮಗಳಿದೆ. ಅದು ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ, ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಎರಡು ಸಾವಿರದ ಆರರ ನಂತರ ಆರನೇ ತಿಂಗಳ ನಂತರ ಹುಟ್ಟಿದ ಹೆಣ್ಣು ಮಕ್ಕಳು ಈ ಯೋಜನೆಗೆ ಅರ್ಹರು. ಒಂದು ಕುಟುಂಬದಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಾತ್ರ ಲಾಭ ಸಿಗತ್ತೆ. ಒಂದು ಕುಟುಂಬದಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಾತ್ರ ಲಾಭ ಸಿಗತ್ತೆ. ಹೆಣ್ಣು ಮಕ್ಕಳ ಜನನವನ್ನು ಒಂದು ವರ್ಷದ ಒಳಗೆ ನೀವು ನೋಂದಾಯಿಸಿರಬೇಕು. ಇನ್ನು ಬಿ ಪಿ ಎಲ್ ಕಾರ್ಡನ್ನು ಕಡ್ಡಾಯವಾಗಿ ಹೊಂದಿರಲೇಬೇಕು. ನಿಮ್ಮ ಮಗಳು ಹದಿನೆಂಟು ವರ್ಷವಾದ ಮೇಲೆ ಮತ್ತು ಹತ್ತನೇ ತರಗತಿ ಪಾಸ್ ಮಾಡಿದ ಮೇಲೆ ಹಣವನ್ನು ನೀವು ವಾಪಸ್ ಪಡೆಯಬಹುದು. ಇನ್ನು ಹೆಚ್ಚುವರಿ ಸಹಾಯಧನದ ಬಗ್ಗೆ ಮಾತನಾಡೋದಾದರೆ, ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಓದುತ್ತಿರುವ ಹೆಣ್ಣು ಮಕ್ಕಳಿಗೆ ವರ್ಷಕ್ಕೊಮ್ಮೆ ಪ್ರೋತ್ಸಾಹಧನ ಸಿಗತ್ತೆ. ಉದಾಹರಣೆಯಾಗಿ ಒಂದರಿಂದ ಮೂರನೇ ತರಗತಿ ಓದೋ ಹೆಣ್ಣು ಮಗಳಿಗೆ ರೂಪಾಯಿ ಮುನ್ನೂರು ಸಿಗತ್ತೆ. ಇನ್ನು ನಾಲ್ಕನೇ ತರಗತಿಯಿಂದ ಆರನೇ ತರಗತಿಯವರೆಗೆ ಐನೂರು ರೂಪಾಯಿ ಸಿಗತ್ತೆ. ಹೀಗೆ ಹಣದ ಮೊತ್ತ ಹೆಚ್ಚಾಗತ್ತಾನೆ ಹೋಗುತ್ತೆ. ಇನ್ನು ಅರ್ಜಿಯನ್ನು ಹೇಗೆ ಹಾಕಬೇಕು ಅನ್ನೋ ಪ್ರಶ್ನೆಗೆ, ನಿಮ್ಮ ಸ್ಥಳೀಯ ಅಂಗನವಾಡಿ ಕೇಂದ್ರ ಅಥವಾ ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿ ಅರ್ಜಿಯನ್ನು ಪಡೆದುಕೊಳ್ಳಿ. ಅರ್ಜಿಯೊಂದಿಗೆ ಈ ಡಾಕ್ಯುಮೆಂಟ್ಗಳನ್ನು ನೀವು ಕಡ್ಡಾಯವಾಗಿ ಕೊಡಬೇಕು. ಮೊದಲನೇದು ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ, ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ, ಪೋಷಕರ ಆದಾಯ ಪ್ರಮಾಣ ಪತ್ರ, ಬಿ ಪಿ ಎಲ್ ಕಾರ್ಡ್, ಪೋಷಕರ ಆಧಾರ್ ಕಾರ್ಡ್, ತಂದೆ ತಾಯಿ ಇಬ್ಬರ ಆಧಾರ್ ಕಾರ್ಡ್, ಇನ್ನು ಬ್ಯಾಂಕ್ ಖಾತೆಯ ವಿವರಗಳು. ಅರ್ಜಿಯನ್ನು ಸಲ್ಲಿಸಿದ ನಂತರ ಪರಿಶೀಲನೆಯ ಬಳಿಕ ಯೋಜನೆಯ ಲಾಭ ನಿಮಗೆ ನಿಗದಿಯಾಗತ್ತೆ.
ಈ ಕೆಳಗಿನ ಕಾರಣಗಳಿಗೆ ಯೋಜನೆಯ ಲಾಭ ಸಿಗೋದಿಲ್ಲ. ಆ ಕಾರಣಗಳು ಯಾವುದು ಅಂದರೆ, ಹದಿನೆಂಟು ವರ್ಷ ತುಂಬುವವರೆಗೆ ಮದುವೆ ಆಗಬಾರ್ದು. ನಿಮ್ಮ ಹೆಣ್ಣು ಮಗು ಹದಿನೆಂಟು ವರ್ಷ ತುಂಬುವವರೆಗೆ ಮದುವೆ ಆಗಬಾರ್ದು. ಒಂದು ವೇಳೆ ಮದುವೆ ಆದರೆ ಈ ಯೋಜನೆಯ ಲಾಭ ನಿಮಗೆ ಸಿಗೋದಿಲ್ಲ. ಇನ್ನು ಎರಡನೇ ಕಾರಣ, ನಿಮ್ಮ ಮಗು ಶಾಲೆಗೆ ಕಡ್ಡಾಯವಾಗಿ ಹೋಗಲೇಬೇಕು, ಹತ್ತನೇ ತರಗತಿಯವರೆಗೆ ಹೋಗಲೇಬೇಕು. ಒಂದು ವೇಳೆ ಓದದೇ ಹೋದರೆ ಈ ಯೋಜನೆಯ ಲಾಭ ನಿಮಗೆ ಸಿಗೋದಿಲ್ಲ. ಇನ್ನು ಮೂರನೇದಾಗಿ, ಮಾಹಿತಿ ನೀವೇನಾದರೂ ತಪ್ಪಾಗಿ ಕೊಟ್ಟಿದ್ದರೆ ಅಥವಾ ನಕಲಿ ಡಾಕ್ಯುಮೆಂಟ್ಸ್ಗಳನ್ನು ನೀವು ಈ ಯೋಜನೆಗೆ ನೀಡಿದ್ದರೆ ಇದರ ಲಾಭ ನಿಮಗೆ ಸಿಗೋದಿಲ್ಲ. ಇನ್ನು ಕೊನೆಯದಾಗಿ, ಭಾಗ್ಯಲಕ್ಷ್ಮಿ ಯೋಜನೆಯ ಮುಖ್ಯ ಉದ್ದೇಶ ಹೆಣ್ಣು ಮಕ್ಕಳಿಗೆ ಭದ್ರ ಭವಿಷ್ಯವನ್ನು ನೀಡೋದೇ ಆಗಿದೆ. ಈ ಯೋಜನೆಯ ಬಗ್ಗೆ ನಿಮ್ಮ ಅಕ್ಕದ ಅಕ್ಕಪಕ್ಕದ ಮನೆಯವರಿಗೆ ಮತ್ತು ನಿಮ್ಮ ಬಂಧುಗಳಿಗೆ ತಿಳಿಸಿ. ಯೋಗ್ಯ ಕುಟುಂಬಗಳು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ನಿಮಗೆ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ.